ದೇಶದಾದ್ಯಂತ ಹೊಸ ಸಂಚಲನ ಮೂಡಿಸಿದ್ದ ಕಣ್ಗಳ ಚೆಲುವೆ ಮೊನಾಲಿಸಾ ಅವರ ಆದಾಯ ಎಷ್ಟು ಗೊತ್ತಾ? ಹೊಸ ಬ್ಯುಸಿನೆಸ್ ಆರಂಭಿಸಿದ್ದಾಳೆ ಮೊನಾಲಿಸಾ. ತಿಂಗಳ ಆದಾಯ ಬರೋಬ್ಬರಿ ಹತ್ತು ಲಕ್ಷ. ಇದೆಲ್ಲದ್ರ ಬಗ್ಗೆ ಇನ್ ಡೀಟೇಲ್ ಇನ್ಫಾರ್ಮೇಶನ್ ಅನ್ನ ನೀಡ್ತಾ ಹೋಗ್ತೀವಿ. ಮಹಾಕುಂಭ ಮೇಳದಲ್ಲಿ ರುದ್ರಾಕ್ಷಿ ಮಾರುತ್ತಾ ವೈರಲ್ ಆಗಿದ್ದಳು ಮೊನಾಲಿಸಾ. ಹೊಟ್ಟೆಪಾಡಿಗಾಗಿ ರುದ್ರಾಕ್ಷಿ ಮಾಲೆ ಮಾರೋಕೆ ಬೀದಿಗೆ ಬಂದ್ರೂ ಕಷ್ಟ ಆಗ್ತಿತ್ತು. ಮೊನಾಲಿಸಾ ಕ್ರೇಜ್ ಹೇಗಿತ್ತು ಅಂದ್ರೆ ಫ್ಯಾನ್ಸ್ ಮುತ್ತಿಕೊಳ್ತಿದ್ರು, ಸೆಲ್ಫಿಗಾಗಿ ಸುತ್ತುವರಿಯುತ್ತಿದ್ರು. ಹಾಗಾಗಿನೇ ಮೊನಾಲಿಸಾ ಅಪ್ಪ ಮಹಾಕುಂಭ ಮೇಳದ ಮಧ್ಯದಲ್ಲಿ ಮೊನಾಲಿಸಾ ಅವಳನ್ನ ಊರಿಗೆ ಕಳಿಸ್ಬಿಟ್ರು. ಮಧ್ಯಪ್ರದೇಶದ ಇಂದೋರ್ನ ಮಹೇಶ್ವರ ಅನ್ನೋ ಪುಟ್ಟ ಗ್ರಾಮದ ಹುಡುಗಿ ಈ ಮೊನಾಲಿಸಾ. ಸದ್ಯ ತನ್ನ ಅಜ್ಜನೊಂದಿಗೆ ಊರಿನಲ್ಲೇ ಇರೋ ಮೊನಾಲಿಸನನ್ನ ಡಿಜಿಟಲ್ ಕ್ರೇಜ್ ಸುಮ್ಮನೆ ಬಿಡ್ತಿಲ್ಲ. ತನ್ನನ್ನು ಅಪ್ಪ ಕುಂಭಮೇಳದಿಂದ ಕಳಿಸಿದ್ ಯಾಕೆ ಅನ್ನೋ ಸಂಗತಿಯನ್ನ ಮೊನಾಲಿಸಾ ಹಂಚಿಕೊಂಡಿದ್ದಾಳೆ. ಅಷ್ಟೇ ಅಲ್ಲ, ತನ್ನ ಪುಟ್ಟ ಮನೆ ತೋರಿಸಿ ತನ್ನ ಸ್ಥಿತಿ ಎಂಥದ್ದು ಅನ್ನೋದನ್ನ ಮುಗ್ಧವಾಗಿ ನಗುತ್ತಲೇ ಹೇಳ್ಕೊಂಡಿದ್ದಾಳೆ. ಮಹಾಕುಂಭಮೇಳದಲ್ಲಿ ದಿನಕ್ಕೆ ಸಾವಿರದಿಂದ ಮೂರು ಸಾವಿರ ರೂಪಾಯಿ ದುಡಿತಿದ್ಲು. ಆದ್ರೆ ಈಗ ಈಕೆಯ ರೇಂಜೇ ಚೇಂಜ್ ಆಗಿದೆ. ಹೊಸ ಬ್ಯುಸಿನೆಸ್ ಆರಂಭಿಸಿರೋ ಮೊನಾಲಿಸಾ ಅಚ್ಚರಿ ಮೂಡಿಸಿದ್ದಾಳೆ. ಅದ್ಯಾವ ಬಂಡವಾಳ ಅವಳನ್ನ ಜನಪ್ರಿಯಗೊಳಿಸ್ತು, ಅದೇ ಬಂಡವಾಳದಿಂದಲೇ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಮಿಂಚುತ್ತಿದ್ದಾಳೆ. ಮೊನಾಲಿಸಾ ಭೋನ್ಸ್ಲೆ ಜೀರೋ ಏಟ್ ಅನ್ನೋ ಯೂಟ್ಯೂಬ್ ಚಾನೆಲ್ ಆರಂಭಿಸಿದ್ದಾಳೆ. ಇವಳ ಅದೃಷ್ಟವೋ ಅಥವಾ ಜೇನುಗಣ್ಣಿನ ಆಕರ್ಷಣೆಯೋ ಈಕೆಯ ಪ್ರತಿದಿನ ವಿಡಿಯೋ ಮಿಲಿಯನ್ ವ್ಯೂಸ್ ಪಡ್ತಿದೆ. ಇದುವರೆಗೂ ಕೇವಲ ಒಂಬತ್ತು ವಿಡಿಯೋ ವ್ಲಾಗ್ ಮಾಡಿರೋ ಮೊನಾಲಿಸಾ ಎಂಟೇ ದಿನಗಳಲ್ಲಿ ಸರಿಸುಮಾರು ಮೂವತ್ತು ಲಕ್ಷ ಸಬ್ಸ್ಕ್ರೈಬರ್ ಹೊಂದಿದ್ದಾಳೆ. ಸೋಷಿಯಲ್ ಬ್ಲೇಡ್ ಅನ್ನೋ ವೆಬ್ಸೈಟ್ ಈಕೆಯ ಯೂಟ್ಯೂಬ್ ವಿಡಿಯೋ ಆದಾಯ ತಿಂಗಳಿಗೆ ಹತ್ತು ಲಕ್ಷ ದಾಟಲಿದೆ ಅಂತ ಅಂದಾಜಿಸ್ತಿದೆ. ಅಲ್ಲಿಗೆ ರುದ್ರಾಕ್ಷಿ ಮಾರುತ್ತಿದ್ದ ಮೊನಾಲಿಸಾ ದಿನಕ್ಕೆ ಸಾವಿರದಿಂದ ಮೊನಾಲಿಸಾ ಇದೀಗ ಮೂವತ್ತು ಸಾವಿರ ದುಡಿಯೋಕೆ ರೇಂಜ್ಗೆ ಬಂದಿದ್ದಾಳೆ. ಬಡವರು ಮಕ್ಕಳು ಬೆಳಿಬೇಕು ಕಣ್ರಯ್ಯ ಅನ್ನೋದು ಮಾತು ಇದೆಯಲ್ವಾ, ಇಲ್ಲೂ ಅನ್ವಯ ಆಗ್ತಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.